Belagavi ಬ್ರೇಕಿಂಗ್. ನಾನು cm shiddaramaiha ಅವರಿಗೆ ಮನವಿ ಮಾಡಿದೆ. 37 ದೇಶದಿಂದ 37 ಜನ ಡೆಲಿಗೇಟ್ಸ್ ಸುವರ್ಣಸೌಧಕ್ಕೆ ಭೇಟಿ ನೀಡಲಿದ್ದಾರೆ. ಅದಕ್ಕೆ ಭೇಟಿಯಾಗಲು ಹೇಳಿದ್ದೇನೆ, OK ಅಂತ ಹೇಳಿದ್ದಾರೆ. ಸಿಎಂ ಭೇಟಿ ಬಳಿಕ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿಕೆ. ಸಭಾಪತಿ ಬಗ್ಗೆ ಚರ್ಚೆ ವಿಚಾರಕ್ಕೆ sabhapati horatti ಪ್ರತಿಕ್ರಿಯೆ. ಸಭಾಪತಿ ಬಗ್ಗೆ ಏನೂ ಚರ್ಚೆ ಆಗಿಲ್ಲ. ಅವಿಶ್ವಾಸ ಮಂಡನೆ ಬಗ್ಗೆ ವಿಚಾರಕ್ಕೆ ಸಭಾಪತಿ ಹೇಳಿಕೆ. ಡೆಮಾಕ್ರಸಿಯಲ್ಲಿ ಸರ್ವಾಧಿಕಾರ ಇದೆ, ಸದನದ ತೀರ್ಮಾನದಂತೆ ನಡೆಯಬೇಕಾಗುತ್ತದೆ. ಸದನದ ತೀರ್ಮಾನಕ್ಕೆ ನಾವು ಬಾಧ್ಯರಾಗುತ್ತೇವೆ. ಸದನ is supreme. ಸದನದ ತೀರ್ಮಾನವನ್ನ ಎಲ್ಲರೂ ಒಪ್ಪಬೇಕಾಗುತ್ತದೆ. ಅದನ್ನು ನಾನು ಕೂಡ ಒಪ್ಪಬೇಕಾಗುತ್ತದೆ. Karnataka fast news, Belagavi.
ಪ್ರದೇಶದ NRIಗಳು ಬಂದಾರ. NRIಗಳು ಅವರಿಗೆ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ಬೇಕಂತ, ಅದಕ್ಕೆ ಅವ್ರಿಗೆ ಟೈಮ್ ಫಿಕ್ಸ್ ಮಾಡಕ್ಕೆ ಬಂದಿದ್ದೆ. ಮತ್ತು sadhan ನಡೀತೈತಿ, ಹೋಗ್ಬಾರ್ದು, ಅವರು ಬೇರೆ ಬೇರೆ ತಿಂದು ಬಂದಾರ. ಅದಕ್ಕೆ ಅವ್ರಿಗೆ ಒಂದು ಟೈಮ್ ಫಿಕ್ಸ್ ಮಾಡೀನಿ. ಅದಕ್ಕೆ ಅವ್ರಿಗೆ ಒಂದು 10 ನಿಮಿಷ ಬಂದು ಹೋಗ್ಬೇಕಂತ ಅವ್ರು ಟೈಮ್ ಮಾಡಕ್ಕೆ ಬಂದಿದ್ದೆ. ಹೇಳಿದೆ, ಒಪ್ಕೊಂಡು ಬಂದರು.
ಸಭಾಪತಿ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಾ ಸರ್?
ಸಭಾಪತಿ ವಿಷಯ ಏನಿಲ್ಲ.
ಅವಿಶ್ವಾಸ ಮಂಡಿಸ್ತೇವೆ ಅನ್ನುವಂಥ ಮಾತುಗಳನ್ನೆಲ್ಲ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ರು.
ಅದು ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವದಾಗ ಸದನಕ್ಕೆ ಸರ್ವ ಅಧಿಕಾರ ಐತಿ. sadhan ಏನು ತೀರ್ಮಾನ ಮಾಡ್ತಾ ಆ ತೀರ್ಮಾನ ಅಂತ ಎಲ್ಲರೂ ನಾವು ನಡೆಯಬೇಕಾಗತ್ತೆ. ನಾವು ಅದರಂತೆ ನಡೀತೀವಿ. ಸದನದಲ್ಲಿ sadhan ಏನು ತೀರ್ಮಾನ ಮಾಡ್ತೈತಿ, ಆ ತೀರ್ಮಾನಕ್ಕೆ ನಾವು ಬಾಧ್ಯಸ್ಥರಾಗ್ತೀವಿ. ಆ sadhan ಏನು ತೀರ್ಮಾನ, ಆ ತೀರ್ಮಾನಕ್ಕೆ ನಾವೆಲ್ಲ ಒಪ್ಪಬೇಕಾಗತ್ತೆ. ಅದನ್ನು ನಾನು ಒಪ್ತೀನಿ, ಒಬ್ಬ ಪ್ರಶ್ನೆ ಇಲ್ಲ. ಅದು ಸದನ ಇದು supreme, ಅದೇನು ತೀರ್ಮಾನ ಮಾಡುತ್ತೆ ಅದರಂತೆ ಹೋಗ್ಬೇಕಾಗತ್ತೆ.
Okay okay okay, thank you sir.
Right.